ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ, ಗಣೇಶನ ಮುಂದೆ ಸತ್ಯನಾರಾಯಣ ಪೂಜೆ ಐತಿ. ಅದ್ರ ಬಗ್ಗೆ ಸತ್ಯನಾರಾಯಣ ಪೂಜೆದ ಕತೆ ನಿಮಗೂ ಹೇಳ್ತೇನೆ ಬರ್ರಿ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಪ್ರತಿಯೊಬ್ಬರ ಮನ್ಯಾಗ ಇದು ಸತ್ಯನಾರಾಯಣ ಪೂಜೆ ಮಾಡೇ ಮಾಡಿರ್ತಾರೋ. ಅವ್ರ ಮನ್ಯಾಗ ಪೂಜೆ ಮಾಡಿರ್ಲಿಕ್ಕಂದ್ರು ಬೇರೆ ಯಾರ ಮನ್ಯಾಗ್ರೆ ಪೂಜೆ ಇದ್ರ ಅವ್ರ ಹೋಗಿರ್ತಾರೋ, ಭಾಗಿಯಾಗಿರ್ತಾರೋ. ಈ ಸತ್ಯನಾರಾಯಣ ದೇವರ ಪೂಜೆ ಆಸ್ತಿಕರ ಪಾಲಿಗೆ ಅತ್ಯಂತ ಶ್ರೇಷ್ಠವಾದ ವ್ರತ ಎತ್ತ ಹೇಳಿ ಅನಿಸ್ಕೊಂಡೈತಿ. ಸರ್ವರಿಂದಲೂ ಸರ್ವಕಾಲದಲ್ಲಿಯೂ ಪೂಜಿಸಲ್ಪಡುವ ದೇವರು ಮೊದಲಿಗೆ ಗಣಪತಿ ಆದ್ರೆ ನಂತರ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ. ಇದು ನೋಡ್ರಿ, ಮದುವೆ ಇರಲಿ, ಮನಿ ಶಾಂತಿ ಇರಲಿ, ಉಪನಯನ ಇರಲಿ, ಯಾವುದಕ್ಕಾದ್ರೆ ಈ ಸತ್ಯನಾರಾಯಣ ಪೂಜೆ ಮಾಡ್ತಾರೋ. ಮತ್ತು ಒಂದು ಯಾವ್ದ ಕೆಲಸ ಒಳಗೆ ಯಶಸ್ಸು ಆಗಲಿ ಅಂತ ಹೇಳಿ ಇದು ಸತ್ಯನಾರಾಯಣ ಪೂಜೆ ಮಾಡ್ತಾರೋ. ಮತ್ತು ಇದನ್ನು ಯಾಕೆ ಆಚರಣೆ ಮಾಡಬೇಕು, ಇದ್ರ ಮಹತ್ವ ಏನಂತ ಹೇಳಿ, ಈ ವ್ರತವನ್ನು ಮತ್ತು ಯಾವ ದಿನ ಮಾಡ್ರೆ ಚಲೋ ಅಂತ ಹೇಳಿ ಈ ವಿಡಿಯೋದಾಗ ನಿಮಗೂ ಹೇಳ್ತನು, ತಿಳ್ಕೊಂಡು ಬರ್ರಿ. ಶ್ರೀ ಮಹಾನ್ ವಿಷ್ಣುವಿನ ಮತ್ತೊಂದು ರೂಪ ಈ ಸತ್ಯನಾರಾಯಣ ಸ್ವಾಮಿ ರೂಪದಲ್ಲಿರುವ ಭಗವಂತನನ್ನು ಸತ್ಯದ ಮುಹೂರ್ತ ರೂಪ ಅಂತ ಹೇಳಿ ಪರಿಗಣನೆ ಮಾಡ್ತಾರು. ಸತ್ಯನಾರಾಯಣ ನವಗ್ರಹಗಳಿಗೆ ಅಧಿಪತಿ, ನವಗ್ರಹಗಳನ್ನು ನಿಯಂತ್ರಿಸುವ ದೇವರು ಈ ಶ್ರೀ ಸತ್ಯನಾರಾಯಣ ಸ್ವಾಮಿ. ಪ್ರತಿಯೊಬ್ಬ ಮನುಷ್ಯನ ಮೇಲೂ ಜನ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ಗ್ರಹಗತಿಗಳು ಪ್ರಭಾವ ಬೀರ್ತವು. ಕಲಿಯುಗದಾಗ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಿಸುವುದರಿಂದ ಮತ್ತು ವ್ರತವನ್ನು ಆಚರಿಸುವುದರಿಂದ ಗ್ರಹ ದೋಷಗಳಿಂದ ಮುಕ್ತಿ ಪಡ್ಕೋಕ ಇದ ಸುಲಭವಾಗಿ ಇರುವಂಥ ವ್ರತ ಅಂತ ಹೇಳಿ ಇದ ಪ್ರಸಿದ್ಧಿ ಪಡೆದೈತಿ. ಅದಕ್ಕೆ ಈ ಸತ್ಯನಾರಾಯಣ ಪೂಜೆಯನ್ನು ಎಲ್ಲ ಶುಭ ಸಮಾರಂಭಗಳಿಗೆ ಮಾಡ್ತಾರು. ಸಾಮಾನ್ಯವಾಗಿ ಇದನ್ನ ಹುಣ್ಣಿಮೆ ದಿನ ಆಚರಿಸ್ತಾರು. ಅಲ್ಲದೆ ಈ ಸತ್ಯನಾರಾಯಣ ಪೂಜೆಯನ್ನು ಮನಸ್ಸಿಗೆ ಯಾವಾಗ ಮಾಡ್ಬೇಕಂತ ಹೇಳಿ ತೋರಿಸ್ತೈತಿ ನಿಮ್ಗೆ, ಆವಾಗ ನೀವು ಇದನ್ನ ಪೂಜೆ ಮಾಡ್ಬೋದು, ಅದಕ್ಕೇನ ಅಡ್ಡಿ ಇಲ್ಲ. ಚೈತ್ರ, ವೈಶಾಖ, ಶ್ರಾವಣ ಹಾಗೂ ಕಾರ್ತಿಕ ಮಾಸದಲ್ಲಿ ಈ ಸತ್ಯನಾರಾಯಣ ಪೂಜೆ ಮಾಡ್ರೆ ಭಾಳ ಒಳ್ಳೇದಿರ್ತೈತಿ ಅಂತ ಹೇಳಿ ಪ್ರತೀತಿ ಐತಿ. ನಮ್ಮ ಮನ್ಯಾಗ ಆಗ್ಬೋದು, ನದಿ ತೀರದಾಗ ಆಗ್ಬೋದು, ನೀವು ದೇವಾಲಯಗಳಲ್ಲಿ ಈ ಪೂಜೆ ನೀವು ಮಾಡಬಹುದು. ಹೊಸದಾಗಿ ಮದುವೆ ಆದ ಕೂಡಲೇ ಮರುದಿನ ಈ ಸತ್ಯನಾರಾಯಣ ಪೂಜೆ ಮಾಡೇ ಮಾಡ್ತಾರೋ. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಅಂತೂ ಎಲ್ಲ ನಮ್ಮಲ್ಲಿ ಮದುವೆ ಆದ ಕೂಡಲೇ ಈ ಪೂಜೆ ಹಾಕ್ತಾರು. ಮತ್ತು ಈ ಸತ್ಯನಾರಾಯಣ ಪೂಜೆ ಮಾಡ್ಬೇಕಾದ್ರೆ ನೀವು ಒಂದು ದಿನ ಪೂರ್ತಿ ಉಪವಾಸ ಮಾಡ್ಬೇಕಾಗ್ತೈತಿ. ಆವಾಗ ನಿಮ್ಗೆ ಶ್ರೇಯಸ್ಸ ಯಶಸ್ಸ ಎಲ್ಲ ಸಿಗ್ತೈತಿ. ಮತ್ತು ಇದೇನ ನೀವು ಪೂಜೆ ಮಾಡ್ತಿರ್ತೀರಿ, ಆ ಜಾಗ ಗೋವಿನ ಸಗಣಿ ತಗೊಂಡ ಎಲ್ಲ ಸಾರಿಸ್ಕೊಂಡ ತಗೋಬೇಕು.
ಸಾರಿಸಿದ ಮ್ಯಾಗ ಒಂದು ಮೇಜಿನ ಮ್ಯಾಗ ಒಂದು ಏನಾರೇ ಮನೆ ಮ್ಯಾಗ ಹಾಸಿ ಅದ್ರ ಮ್ಯಾಗ ಫೋಟೋ ಇಡಬೇಕು. ನೀವು ಏನು ಫೋಟೋ ನಡ್ಬಾರ್ಕ ಇಡ್ತೀರಿ ಅದರ ಸೈಡೆಲ್ಲ ಬಾಳೆ ದಿಂಡು ಇಡಬೇಕು ನಾಲ್ಕು ಕಡೆ. ಫಸ್ಟ್ ಗಣಪತಿಗೆಲ್ಲ ಪೂಜೆ ಮಾಡಿ ಮತ್ತು ನವಗ್ರಹಗಳಿಗೆ ಪೂಜೆ ಮಾಡಬೇಕು. ಆ ಮನೆ ಮ್ಯಾಗ ಅಕ್ಕಿ ಹಾಕಬೇಕು. ಅಕ್ಕಿ ಹಾಕಿ ನಂತರ ಅದ್ರ ಮ್ಯಾಗ ಒಂದು ಕಳಶಿ ಇಡಬೇಕು. ಕಳಶಿ ಇಟ್ಟ ಕಳಶಿ ಮ್ಯಾಗ ಒಂದು ತೆಂಗಿನಕಾಯಿ ಇಡಬೇಕು. ಆ ತೆಂಗಿನಕಾಯಿಗೆ ಎಲ್ಲ ಪೂಜೆ ಮಾಡಬೇಕು. ಪೂಜೆ ಮಾಡಿ ಸುತ್ತರಿಗೆ ಏನ ನೀವು ಮನೆ ಇಟ್ಟಿರ್ತೀರಿ ಚೌರಂಗ, ಅದ್ರ ಸುತ್ತರಿಗೆ ರಂಗೋಲಿ ಹಾಕಬೇಕು. ಮತ್ತು ಅದ್ರ ಮುಂದೆ ಪಳ ಏನು ನೀವು ಹಣ್ಣು ಹಂಪಲ ತಂದಿರ್ತೀರಿ ಅದನ್ನು ಮತ್ತು ದೇವರಿಗೆ ನೈವೇದ್ಯ ಮಾಡಬೇಕು. ನೀವು ಈ ನೈವೇದ್ಯ ಮಾಡ್ಬೇಕಾದ್ರೆ ಮಾರ್ನಿಂಗ ತಲೆ ಮ್ಯಾಗೆಲ್ಲ ನೀರು ಹಾಕೊಂಡ ನೈವೇದ್ಯ ಮಾಡಬೇಕು. ಅದನ್ನು ದೇವ್ರ ಮುಂದಿಟ್ಟ ಮತ್ತು ದೇವರಿಗೆಲ್ಲ ಹೂವು ಎಲ್ಲ ಏರಿಸಿ ಹಿಂಗೆ ಈ ಪೂಜೆ ಮಾಡಬೇಕು. ಇದನ್ನು ತಮ್ಮ ವಿದ್ಯಾಭ್ಯಾಸಕ್ಕಾಗಿ ವಿದ್ಯಾರ್ಥಿಗಳು ಮತ್ತು ಯಾರಿಗೆ ಸಂತಾನ ಬೇಕಾಗಿರ್ತೈತಿ, ಸಂತಾನ ಭಾಗ್ಯಕ್ಕಾಗಿ ಅವರು ಈ ಪೂಜೆ ಮಾಡಬಹುದು. ಇಷ್ಟ ಈ ದೇವ್ರದ ವ್ರತದ ಮಹತ್ವ ಐತಿ. ಇದಕ್ಕೆ ಏನೇನು ಸಾಮಾನು ಬೇಕಾಕವಂದ್ರೆ ಅಡಿಕೆ, ಲವಂಗ, ಎಲೆ, ಉಡಕಿ ಸಾಮಾನ ಮತ್ತು ನೆನೆಸಿದ ಕಡಲೆ, ಕಾಸಲಾರ್ದ ಹಸಿ ಹಾಲು, ಸಕ್ಕರೆ, ತುಪ್ಪ, ಹೂವಿನ ಹಾರ, ಹೂವು, ಧೂಪ, ಅಗರಬತ್ತಿ, ಹವನ ಸಾಮಗ್ರಿ, ಬತ್ತಿ, ಕರ್ಪೂರ, ಮಾವಿನ ಎಲೆ. ಮತ್ತು ಇದಕ್ಕೆ ನೀವು ಹಾಸಕ ಹಳದಿ ಅರ್ಬಿ ಇಲ್ಲಾಂದ್ರೆ ಕೇಸರಿ ಅರ್ಬಿ ಯೂಸ್ ಮಾಡ್ತಾರೋ. ಬಾಳೆಹಣ್ಣು, ಅರಿಶಿನ, ಕುಂಕುಮ, ತೆಂಗಿನಕಾಯಿ, ಇಷ್ಟೆಲ್ಲ ಸಾಮಾನು ಇದಕ್ಕೆ ಬೇಕಾಗ್ತಾವು. ಮತ್ತು ಆಚೆ ಕಡೆ ಈಚೆ ಕಡೆ ನೀವು ಸಮಯ, ಆರತಿ ಇಷ್ಟೆಲ್ಲ ಸಾಮಾನು ಇದಕ್ಕೆ ಸತ್ಯನಾರಾಯಣ ಪೂಜೆಗೆ ಬೇಕಾಗ್ತಾವು. ಈ ಸತ್ಯನಾರಾಯಣ ದೇವರ ಮಹಿಮೆನ ಸ್ಕಂದ ಪುರಾಣದಾಗ ಹೇಳ್ಯಾರು. ವಿಷ್ಣು ದೇವನು ಸತ್ಯನಾರಾಯಣ ವ್ರತ ಕಥೆ, ಪೂಜೆ ಮತ್ತು ಉಪವಾಸದ ಮಹಾತ್ಮ ನಾರದರಿಗೆ ವಿವರಿಸನು. ಈ ಸತ್ಯನಾರಾಯಣ ಪೂಜೆ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿಗಳಿಂದ ನಮ್ಗೆ ರಕ್ಷಣೆ ಸಿಗ್ತತಿ. ಮತ್ತು ಈ ಕಥೆಯನ್ನು ಭಕ್ತಿಯಿಂದ ಕೇಳುವ ಯಾವುದೇ ಭಕ್ತಿಗ ಬಯಸಿದ ಫಲನ ಪಡೆದುಕೊಳ್ಬಹುದು. ತನ್ನ ಜೀವನದಾಗ ಎದುರಾಗುವ ಎಲ್ಲ ರೀತಿಯ ಸಮಸ್ಯೆಗಳಿಂದ ಮುಕ್ತಿ ಪಡೆದುಕೊಳ್ಬಹುದು. ಮತ್ತು ಈ ಸತ್ಯನಾರಾಯಣ ಪೂಜೆ ಮಾಡೋ ನಿಯಮಗಳು ಏನಂದ್ರೆ, ಸತ್ಯನಾರಾಯಣ ವ್ರತ ಮತ್ತು ಪೂಜೆಯನ್ನು ಯಾವುದೇ ತಿಂಗಳ ಏಕಾದಶಿ ದಿನಾಂಕದಿಂದ ಅಥವಾ ಪೂರ್ಣಿಮಾ ತಿಥಿ ಅಥವಾ ವಿಷ್ಣು ದೇವನ ದಿನವಾದ ಗುರುವಾರ ದಿನದಿಂದ ಮಾಡೋದು ಹೆಚ್ಚು ಮಂಗಳಕರವಾಗಿರ್ತೈತಿ ಅನ್ನೋ ನಂಬಿಕೆ ಐತಿ. ಸತ್ಯನಾರಾಯಣ ವ್ರತ ಪುರುಷ ಅಥವಾ ಸ್ತ್ರೀ ಇಬ್ಬರು ಮಾಡಬಹುದು. ಒಬ್ಬ ವ್ಯಕ್ತಿ ಸತ್ಯನಾರಾಯಣ ವ್ರತ ಆಚರಿಸ್ಬೇಕಂದ್ರ ಅವನ ಕೈಯಾಗ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ಜನರನ್ನ ಈ ಪೂಜೆಗೆ ಆಹ್ವಾನಿಸಬೇಕು. ಮತ್ತು ಸತ್ಯನಾರಾಯಣ ವ್ರತಕ್ಕೆ ತಯಾರಿಸಿದ ನೈವೇದ್ಯ ಶುದ್ಧತೆಯಿಂದ ಇರಬೇಕು. ಈ ದಿನ ಹಳದಿ ಬಣ್ಣದ ಅರ್ಬಿನ ಧರಿಸೋದು ತುಂಬ ಉಪಯುಕ್ತವಾಗಿರ್ತೈತಿ.
ಮತ್ತು ಈ ಕಥೆಯಾಗ ಕುಟುಂಬ ಮತ್ತು ಇತರ ಭಕ್ತರನ್ನ ಸೇರಿಸ್ಕೋಬೇಕು. ಪೂಜೆ ಕೊನೆದಾಗ ಸತ್ಯನಾರಾಯಣ ಕಥೆ, ಪ್ರಸಾದ ಮತ್ತು ಏನು ಮಾಡಿರ್ತೀವಿ ನೈವೇದ್ಯ ಎಲ್ಲ ಯಾರ್ಯಾರು ಬಂದಿರ್ತಾರೋ ಎಲ್ಲರಿಗೆ ಹಂಚಬೇಕು. ಈ ಸತ್ಯನಾರಾಯಣ ಕಥೆಯನ್ನು ಪೂಜೆ ಮ್ಯಾಗಿನ ಏನೇನು ಹೇಳಿರ್ತೀವಿ ನಿಯಮಗಳು ಪ್ರಕಾರ ಮಾಡೋದ್ರಿಂದ ಅಥವಾ ಕೇಳೋದ್ರಿಂದ ಪೂಜೆಯ ಶುಭ ಫಲಗಳು ನಮ್ಗೆ ದೊರೀತಾವು. ಆಗ ಸ್ವಾಮಿ ಸತ್ಯನಾರಾಯಣ ಆಶೀರ್ವಾದದಿಂದ ಜೀವನದಾಗ ಎಲ್ಲವೂ ಸುಖಕರವಾಗಿರ್ತೈತಿ. ಈ ದೇವರ ಕಥೆ ಏನಂದ್ರ, ನೈವಿಷ್ಯ ಎಂಬ ಅರಣ್ಯದಾಗ ವಾಸಿಸುವ ಮೊದಲಾದ ಋಷಿಗಳು ಪುರಾಣಗಳನ್ನು ಬಲ್ಲ ಸೂತ ಪುರಾಣಿಕನನ್ನು ಕುರಿತ ಒಂದು ದಿನ ಮಾನವರ ಹಿತಾರ್ಥವಾಗಿ ಪ್ರಶ್ನಿಸ್ತಾರೋ. ಏನಂದ್ರ, ಎಲೈ ಮುನಿಯೇ, ಮಾನವರ ಮನೋಬಯಕೆಗಳು ಅದಾವ ವ್ರತದಿಂದ ಇಲ್ಲವೇ ಅದಾವ ತಪಸ್ಸಿನಿಂದ ಈಡೇರಿಸಬಹುದು ಅಂತ ಹೇಳಿ ಕೇಳ್ತಾರೋ. ಸೂತನು ಅದಕ್ಕೆ ಹಿಂಗೆ ಹೇಳ್ತಾನು, ಎಲೈ ಋಷಿಗಳೇ, ಇದೇ ಪ್ರಶ್ನೆಯನ್ನು ಮೊದಲು ನಾರದ ಮಹರ್ಷಿಯು ಕಲಾವತಿಯಾದ ಶ್ರೀಮನ್ನಾರಾಯಣನ ಕೇಳಿರ್ತಾನು. ಅದಕ್ಕೆ ಲೋಕರಕ್ಷಕನಾದ ಆ ಭಗವಂತನು ನಾರದರಿಗೆ ಕೊಟ್ಟ ಉತ್ತರವನ್ನ ಈಗ ಹೇಳ್ತಾನು. ಚಿತ್ತ ಕೊಟ್ಟು ಕೇಳಿರಿ ಎಂದು ಹೇಳಲು ಉಪಕ್ರಮಿಸ್ತಾನು. ಒಂದು ಸಲ ನಾರದ ಯೋಗಿಯು ಪರಾನುಗ್ರಹ ಕಾಂಕ್ಷೆಯ ಎರಡನೆಯವರಿಗೆ ಹಿತ ಮಾಡಬೇಕೆಂದ ಬಯಕೆಯಿಂದ ಎಲ್ಲ ಲೋಕಗಳನ್ನು ಸಂಚರಿಸುತ್ತಾ ತಮ್ಮ ಈ ಮೃತ್ಯು ಲೋಕಕ್ಕೆ ಬರ್ತಾರು. ಇಲ್ಲಿ ತಮ್ಮ ತಮ್ಮ ದುಷ್ಕರ್ಮಗಳಿಗೆ ತಕ್ಕಂತೆ ಹಲವಾರು ನೀಚ ಯೋನಿಗಳಲ್ಲಿ ಜನಿಸಿ ಬಹು ದುಃಖದಿಂದ ಬಳಲ್ತಿರ್ತಾರು. ಬಳಲುವುದನ್ನು ನೋಡಿ ಸಜ್ಜನಸ್ಯ ಹೃದಯ ನವನೀತಂ, ಬೆಣ್ಣೆಯಂತಹ ಹೃದಯ ಕರಗಿರ್ತತಿ. ಕಳವಳಗೊಂಡರು. ಅದಾವ ಉಪಾಯದಿಂದ ಈ ಜನರ ದುಃಖ ದೂರವಾಗುವುದು ಅಂತ ಹೇಳಿ ಚಿಂತಿಸ್ತಿರ್ತಾರು. ಕೊನೆಗೆ ಈ ಬಗ್ಗೆ ವಿಚಾರಿಸಿದಾಗ ಅಧಿಕಾರವುಳ್ಳ ಸೃಷ್ಟಿ ಸ್ಥಿತಿಯನ್ನು ಕಾಯುವ ಶ್ರೀಮನ್ನಾರಾಯಣನ ನೋಡಾಕ ವಿಷ್ಣು ಲೋಕಕ್ಕೆ ಹೋಗ್ತಾರು. ಶ್ರೀ ಭಗವಂತ ನಾರದರ ರಹಿತ ಬುದ್ಧಿಯನ್ನು ತಿಳ್ಕೊಂಡ, ವತ್ಸ ನಾರದ, ಜನರ ಮೇಲೆ ಅನುಗ್ರಹ ಮಾಡ್ಬೇಕಂತ ಹೇಳಿ ಒಳ್ಳೆ ಪ್ರಶ್ನೆಯನ್ನ ಕೇಳಿದಿ, ಏನ್ ಮಾಡುವುದು ದುಃಖ ಮುಕ್ತರಾಗ್ಬೇಕಂದ್ರ ಅಂತ ಹೇಳ್ತಾನು. ಆಗ ಅದೊಂದು ಮಹತ್ಪುಣ್ಯಕರವಾದ ಸತ್ಯನಾರಾಯಣ ವ್ರತ. ಅದು ಸ್ವರ್ಗ ಮೃತ್ಯು ಲೋಕದಲ್ಲಿ ದುರ್ಬಲವಾದುದು. ವತ್ಸ, ಕೇವಲ ಅದು ನಿನ್ನ ಮೇಲಿನ ಪ್ರೀತಿ ಮೂಲಕ ಗುಪ್ತವಾಗಿದ್ರು ಪ್ರಕಟಗೊಳಿಸ್ನು ಅಂತ ಹೇಳಿ ಹೇಳ್ತಾನು. ಅದು ಶ್ರೀ ಸತ್ಯನಾರಾಯಣ ಎಂಬ ವ್ರತ ಐತಿ. ಅದನ್ನು ಒಳ್ಳೆಯ ವಿಧಾನಪೂರ್ವಕವಾಗಿ ಮಾಡೋದ್ರಿಂದ ಇಹದಲ್ಲಿನ ದುಃಖ ಎಲ್ಲ ನಾಶವಾಗಿ ಸುಖ ಉಂಟಾಗುವುದು ಮತ್ತು ಮುಂದೆ ಮರಣ ನಂತರ ಮೋಕ್ಷವನ್ನು ನಾವು ಹೊಂದಬಹುದು. ಭಗವಂತನ ಮಾತುಗಳನ್ನು ಕೇಳಿ ನಾರದ ಮಹರ್ಷಿಯು ಒಂದ ವ್ರತ ಮಾಡೋದ ವಿಧಾನ ಹೆಂಗಂತ ಹೇಳಿ ಕೇಳ್ತಾರು. ಮೊದಲು ಈ ವ್ರತವನ್ನ ಯಾರು ಮಾಡಿದ್ರು ಮತ್ತ ಇದನ್ನ ವಿಸ್ತಾರವಾಗಿ ಹೇಳ್ಬೇಕಂತ ಕೇಳ್ತಾನು. ಅದಕ್ಕೆ ಭಗವಂತ ಈ ವ್ರತಾಚರಣೆಯಿಂದ ದುಃಖಗಳೆಲ್ಲ ನಾಶವಾಗುದು, ಧನ ಮತ್ತು ಧಾನ್ಯಗಳು ಸಮೃದ್ಧಿ ಆಕ್ಕಾವು, ಅಲ್ಲದೆ ಸೌಭಾಗ್ಯನು ಸರ್ವತ್ರ ವಿಜಯದ ಪ್ರದಂ, ಸೌಭಾಗ್ಯವನ್ನ ಸಂತತಿಯನ್ನ ಕೊಡುವುದು ಮತ್ತು ಎಲ್ಲ ಕಾರ್ಯಗಳಲ್ಲಿ ಗೆಲುವು ಸಿಗ್ತತಿ ಅಂತ ಹೇಳಿ ಇದೇ ಈ ವ್ರತದ ದೊರಕು ಫಲಗಳು ಅಂತ ಹೇಳಿ ಹೇಳ್ತಾರು. ಇಷ್ಟ ಇದ್ರ ಮಹತ್ವ ಐತಿ. ಇಷ್ಟ ಹೇಳ್ಕೊತ ನನ್ನ ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. Thank you for watching. ಹಿಂಗೆ ನನ್ನ ವಿಡಿಯೋಗಳು ನೋಡ್ಕೋತೀರಿ.